ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. Welcome back to my channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬನ್ನಿ ಎಲ್ಲರೂ ಮೊದಲು ಬಿಸಿನೀರು ಕುಡಿ ಕುಡಿಯೋಣ. ಯಾಕಂದ್ರೆ ಬಿಸಿನೀರು ಕುಡಿದ್ಮೇಲೆ ನಮ್ಮದು ಮಾರ್ನಿಂಗ್ ಶುರು ಆಗ್ತದೆ. ಹೀಗಾಗಿ ನೆಕ್ಸ್ಟ್ ನಾನು ಸಿದ್ಧಾರ್ಥಕ್ಕೆ ಸ್ವಲ್ಪ ಇಲ್ಲಿ ಬೋರ್ಮಿಟ ಮಾಡಿಕೊಡಕತ್ತಿದ್ದೆ. ಯಾಕಂದ್ರೆ ಹೇಳೋದು ಸ್ವಲ್ಪ ಲೇಟ್ ಆಗಿತ್ತು. ಹಿಂಗಾಗಿ ಮನೆಯಲ್ಲಿ ಎಲ್ಲರಿಗೂ ಹುಷಾರೇನೇ ಇಲ್ಲ, ಶೀತ ನೆಗಡಿ ಎಲ್ಲರಿಗೂ ಜ್ವರ. ಹೀಗಾಗಿ ಸ್ವಲ್ಪ ಲೇಟಾಗಿ ಎದ್ರಿಂದ ಅವನಿಗೆ ಸ್ವಲ್ಪ ಬೋರ್ಮಿಟ ಮತ್ತು ನಾನು ಬಿಸ್ಕೆಟ್ ಕೊಟ್ಟು ಕ್ಲಾಸಿಗೆ ಇನ್ನೇನು ರೆಡಿ ಮಾಡೋಣ ಅಂತ ಅಂದ್ಕೊಂಡು ನಾನು ಅಡುಗೆ ಮನೆಗೆ ಬರ್ತಾಯಿದ್ದೆ. ಇಲ್ಲಿ ನೋಡ್ಬೋದು ಬೋರ್ಮಿಟಾನು ಮಾಡೀನಿ ಸ್ವಲ್ಪ ಅವನಿಗೆ. ನೆಕ್ಸ್ಟ್ ನಮಗೆ ಟೀ ಅದು ಬಿಸಿನೀರು ಕುಡಿದ್ಮೇಲೆ ಸ್ವಲ್ಪ ಹೊತ್ತು ಗ್ಯಾಪ್ ತೊಗೊಂಡ್ಮೇಲೆ ಸ್ವಲ್ಪ ಟೀ ಕಾಫಿ ಏನಾರು ಮಾಡಿಕೊಂಡು ಕುಡಿತೀವಿ ನಾವು. ಹೀಗಾಗಿ ಅವನಿಗೆ ಸ್ವಲ್ಪ ಹಾಲು ಕೊಟ್ವಿ ಅಂದ್ರೆ ಅವ್ನ ಕ್ಲಾಸಸ್ ಮತ್ತೆ ಇದು ಮಾಡ್ತಾನೆ. ಮತ್ತು ಬ್ರೇಕ್ ಅದು ಇತ್ತಂದ್ರೆ ಬ್ರೇಕ್ ಟೈಮ್ನಾಗ ಸ್ನಾನ ಅದು ಮಾಡ್ಕೋತಾನೆ. ಹೀಗಾಗಿ ಅವನಿಗೆ ಸ್ವಲ್ಪ ಇದು ಯಾಕೆ ಬಿಸಿ ಕುಡಿಯಂಗಿಲ್ಲ ಅಂದು ತಣ್ಣಗೆ ಮಾಡ್ತಾಯಿದ್ದೆ ನಾನು.
ಹಾಂ,
ನಡಿ ಕ್ಲಾಸಿಗೆ ಟೈಮ್ ಆಕತಿ.
ಏಟ್ ಥರ್ಟಿ ಏಟ್ ಫಿಫ್ಟಿ ಆತ
ಹಾಂ, ಏಯ್ಟ್ ಫಿಫ್ಟಿ ಹಾಕತ್ತಲ್ಲ ಈಗ.
ನಡಿ.
ಟೈಮ್ ಟೇಬಲ್ ಜೋಡಿಸ್ಕೊಂಡು.
ಹಾಂ ಸರಿ. पहला कौन पहला कौन सा है?
E V S E V S English, maths,
E V S. हाँ, E V S है, English, maths, फिर कंप्यूटर।
computer B ನಾಲ್ಕು ಪೀರಿಯಡ್ ತೊಗೊಂಡು ಪುಸ್ತಕ. ನಾನು ಇಲ್ಲಿ ಸಿಂಪಲ್ಲಾಗಿ ಒಂದು ghee rice ಮಾಡಕತ್ತಿದ್ದೆ. ಸ್ವಲ್ಪ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿನಿ, ಒಣ ಮಸಾಲೆ ಹಾಕ್ಕೊಂಡಿನಿ, ಸ್ವಲ್ಪ ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟು ಹಾಕ್ಕೊಂಡು ನಾನು ಸಿಂಪಲಾಗಿ ಮಾಡ್ತೀನಿ. ಇದಕ್ಕೆ ಬೇಕಾದಾಗ ಒಂದು ಗ್ರೇವಿ ಮಾಡ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ. ಬೆಳಗಿನ ತಿಂಡಿಗಾದರೂ ಮಾಡ್ಕೋಬೋದು, ಮಧ್ಯಾಹ್ನ ತಿಂಡಿಗಾದರೂ ಮಾಡ್ಕೋಬೋದು. ಈ ರೀತಿ ಮಾಡಿಕೊಂಡು ಒಂದು ಎರಡು ವಿಷಲ್ ತಗೊಡ್ತೀನಿ ನಾನು. ಇನ್ನೊಂದು ವಿಷಯ ತಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತಿದ್ದೆ ನಾನು. ಹಿಂದಿನ ವಿಡಿಯೋದಾಗ ಒಂದು ಅಂಡರ್ ಕನ್ಸ್ಟ್ರಕ್ಷನ್ ರೆಸಾರ್ಟ್ ವಿಡಿಯೋ ಹಾಕಿದ್ದೆ. ಅದು ಎಲ್ಲಿ ತನಕ ಬಂದತಿ ಅಂತ ಒಂದು ಸಣ್ಣ ಕ್ಲಿಪ್ಪನ್ನು ತಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ ನಾನು. ಅದನ್ನು ನೀವು ನೋಡ್ಕೊಂಬರ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ, ನಾನು ಹಿಂದಿನ ವಿಡಿಯೋದಾಗ ಈ ಈ ರೆಸಾರ್ಟ್ದು ಅಂದರೆ ಗಂಗಿಬಾವಿ ರೆಸಾರ್ಟ್ದು ಒಂದು ಕನ್ಸ್ಟ್ರಕ್ಷನ್ ಏನು ನಡೀತಿತ್ತಲ್ಲ, ಅವಾಗ ನಾನು ಕೆಲವೊಂದು ವಿಡಿಯೋಗಳನ್ನು ತಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೆ. ಅದು ಒಂದು ವ್ಲಾಗನ್ನು ಮಾಡಿದ್ದೆ ನಾನು. ಯಾಕಂದರೆ ನಾವು ಹುಬ್ಳಿಯಿಂದ ಶಿಗ್ಗಾಂವ್ಗೆ ಹೋಗುವಾಗ ನಡುವೆ ಏನು ಬರ್ತೈತಿದು ಎಕ್ಸಾಕ್ಟ್ ಗಂಗಿಬಾವಿನ ಅಂತಲೇ ಹೇಳ್ಬೋದು. ಅಲ್ಲಿ ನಾವು ಹೋಗಿದ್ವಿ, ನಾನು ನಮ್ಮ ಮನೆಯವ್ರು ಹೋದಾಗ, ನಮ್ಮ ಮನೆಯವ್ರ ಫ್ರೆಂಡ್ ಅವರು. ಅಲ್ಲಿ ಹೋದಾಗ ಕೆಲ ನನಗೆ ಭಾಳನ ಅಂದ್ರೆ ಭಾಳನ ಇಷ್ಟ ಆಯಿತು ಅಲ್ಲಿ ಪ್ಲೇಸು, ಅಲ್ಲಿ ಇದು ನಡೀತಿರುವಂಥ ಕನ್ಸ್ಟ್ರಕ್ಷನು, ಆಮೇಲೆ ಅದೆಲ್ಲ ಅವ್ರು ಏನೇನು ಪ್ಲ್ಯಾನಿಂಗ್ ಅದ, ಫ್ಯೂಚರ್ ಪ್ಲ್ಯಾನಿಂಗ್ ಎಲ್ಲ ನಂಗೆ ತುಂಬಾ ಇಷ್ಟ ಆಯಿತು. ಹೀಗಾಗಿ ನಾನು ಕೆಲವೊಂದು ವಿಡಿಯೋಗಳನ್ನ ತಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿದ್ದೆ ಅಲ್ಲಿದು. ತಮಗೆಲ್ಲರಿಗೂ ಇಷ್ಟನೂ ಆಗಿತ್ತದು. ಸುಮಾರು ಕಮೆಂಟ್ಸುಗಳು ಬಂದಿದ್ವು. ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ ಯಾವ ರೀತಿ ಇವಾಗ ಕನ್ಸ್ಟ್ರಕ್ಷನ್ ನಡ್ದತಿ ಅನ್ನೋದನ್ನು ಒಂದು ಸಣ್ಣ ಒಂದು ವಿಡಿಯೋ ಕ್ಲಿಪ್ ಜೊ ಕ್ಲಿಪ್ಪನ್ನು ತಮ್ಮ ಜೊತೆಗೆ ಇವಾಗ ನಾನು ಶೇರ್ ಮಾಡ್ಕೊಂಡಿನಿ. ತಾವು ನೋಡ್ತಿರ್ಬೋದು, ಡಿಫ್ರೆನ್ಸ್ ಗೊತ್ತಾಕತ್ತೆ ನಮಗೆ, ಮೊದಲು ಹೇಗಿತ್ತು, ಈಗ ಯಾವಾಗ ಕಾಣಿಸ್ತತಿ. ನೆಕ್ಸ್ಟ್ ಲೆವೆಲ್ ನಾನು ಏನಾದರೂ ನನಗೆ ನಂಗೆ ಅಲ್ಲಿ ಒಂದು ಹೋಗೋಕೆ ಅನುಕೂಲ ಆಯ್ತು ಅಂದ್ರೆ, ಕೆಲವೊಂದು ವಿಡಿಯೋಗಳು ನಂಗೆ ಸಿಕ್ಕು ಅಂದ್ರೆ ಖಂಡಿತ ನಿಮ್ಗೆ ಜೊತೆಗೆ ಶೇರ್ ಮಾಡ್ಕೋತೀನಿ. ಮತ್ತು ಓಪ್ನಿಂಗ್ ಆದಮೇಲೆನೂ ಅದು ಚಾಲುವಾಗಿದ್ದ ಡೇಟು ಅದು ಎಲ್ಲ ನಾನು ಕೊಂಡ ಕೊಡೋಕೆ ನಿಮ್ಗೆ ಖಂಡಿತ ನಾನು ಪ್ರಯತ್ನ ಮಾಡ್ತೀನಿ. ಆದರೆ ಯಾ ಮೊದಲಿನ ವಿಡಿಯೋಕ್ಕಿಂತ ಈಗಿನ ವಿಡಿಯೋ ನೋಡಿದರೆ ತುಂಬಾ ಅಂದರೆ ತುಂಬ ಚೆನ್ನಾಗಿ ಕಾಣ್ತದೆ. ನನಗೂ ಬಹಳನ ಇಷ್ಟ ಆಯ್ತದು. ಯಾವ ರೀತಿ ಆರಾಮಾಗಿ ನಾವು ಫ್ಯಾಮ್ಲಿ ಜೊತೆಗೆ, ಫ್ರೆಂಡ್ಸ್ ಜೊತೆಗೆ ಹೋಗಿ ಆರಾಮಾಗಿ ಟೈಮ್ ಪಾಸ್ ಮಾಡಿ, ಸ್ಪೆಂಡ್ ಮಾಡಿ, ಸ್ವಲ್ಪ ಎಂಜಾಯ್ ಮಾಡಿ ಬರುವಂಥ ಒಂದು ಪ್ಲೇಸನ್ನು ಅಂತ ಹೇಳ್ಬೋದು. ಮತ್ತು ಅಲ್ಲಿ ಹೋದರೆ ಇಷ್ಟು ಖುಷಿ ಆಗ್ತದೆ ಅಂದ್ರೆ ಕೆಲ ಸ್ವಿಮ್ಮಿಂಗ್ ಪೂಲು ಅದು ನೋಡಿದ್ನೆಲ್ಲ ನಾನು, ನನಗಂತೂ ಭಾಳನ ಅಂದ್ರೆ ಭಾಳನ ಇಷ್ಟ ಆಯಿತು. ಹೀಗಾಗಿ ನೀವು ಫುಲ್ ಆ ಒಂದು ಓಪ್ನಿಂಗ್ ಆದಮೇಲೆ ತಮಗೆ ಕಣ್ ತೋರಿಸ್ತೀನಿ, ಖಂಡಿತ ನಿಮಗೆ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಅವಾಗ ನಿಮಗೆ ಇನ್ನೂ ಇಂಟ್ರೆಸ್ಟ್ ಬರ್ಬೋದು ಅಂದ್ಕೊಂಡಿನಿ. ಖಂಡಿತ ನೀವು ವಿಸಿಟ್ ಮಾಡ್ತೀರಿ ಅಲ್ಲಿಗೆ ಅಂತ ಅಂದ್ಕೊಂಡಿನಿ.
ಮತ್ತು ಈ ವ್ಲಾಗ್ ಆಯ್ತು, ಈ ಒಂದು ಗಂಗಿಬಾವಿ ರೆಸಾರ್ಟಿದ ಒಂದು ಕನ್ಸ್ಟ್ರಕ್ಷನ್ ಎಲ್ಲಿಗೆ ಬಂದತಿ ಅಂತ ತಮಗೆ ಇವಾಗ ಗೊತ್ತಾಗೈತಿ. ಒಂದು ಯಾಕಂದ್ರೆ ನಾನು ಇದನ್ನ ಯಾಕೆ ಶೇರ್ ಮಾಡ್ಕೊತೀನಿ ಅಂತಂದ್ರೆ ನೆಕ್ಸ್ಟ್ ನಿಮಗೆ ಗೊತ್ತಾಗ್ತೈತಲ್ಲ, ಕೆಲವೊಬ್ಬರು ಆ ಸೈಡ್ ಹೋಗೋರು ಇರ್ತಾರೆ ಆ ಕಡೆಗೆ. ನಮ್ಮ ಕರ್ನಾಟಕದಾಗ ಅಂದ್ರೆ ಹುಬ್ಳಿ ಧಾರವಾಡದ ಹತ್ರ ಎಲ್ಲರಿಗೂ ನನ್ನ ಈ ವಿಡಿಯೋದಿಂದ ತಮಗೇನಾಕೋತಿ ಹಂಗಾರೆ ಇಲ್ಲಿ ತನಕ ಬಂದಿರ್ಬೋದು ಕನ್ಸ್ಟ್ರಕ್ಷನ್ನು, ಇಲ್ಲಿ ತನಕ ನಡ್ದತಿ ಇವಾಗ ಅನ್ನೋದು ಒಂದು ಒಂದು ಐಡಿಯಾ ಬರ್ತೈತಿ ನಿಮಗೆ. ಮುಂದಿನ ಹೋಗುವಂಥ ಒಂದು ಏನು ಪ್ಲ್ಯಾನ್ ಇತ್ತು ಅಂದರೆ ಹೀಗಾಗಿ ಅಷ್ಟೇ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಇದನ್ನು. ನೆಕ್ಸ್ಟ್ ಮತ್ತು ಎಲ್ಲಿಗೆ ಬಂತು ಆ ಕನ್ಸ್ಟ್ರಕ್ಷನು ಏನು ಅತ್ತ ಎಲ್ಲ ಅಂತ ನಾನು ಖಂಡಿತ ತಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಮತ್ತು ಇವತ್ತಿನ ನನ್ನ ವ್ಲಾಗು ಈ ಮತ್ತು ಈ ಗಂಗಿಬಾವಿ ಒಂದು ರೆಸಾರ್ಟ್ ವ್ಲಾಗ್ ಕ್ಲಿಪ್ ಆಯ್ತು. ಮತ್ತು ನನ್ನ ಎಲ್ಲ ಇವತ್ತಿನ ಮಾರ್ನಿಂಗ್ ರೂಟೀನಿಂದ ಮಧ್ಯಾಹ್ನದಿಂದ ಎಲ್ಲ ತಮ್ಗೆ ಇಷ್ಟ ಆಗಿರಬಹುದು ಅಂದ್ಕೊಂಡಿನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನಾ ಈ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡಿದರೆ ಪ್ಲೀಸ್ ನನಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ನನಗೆ ಸಪೋರ್ಟ್ ಮಾಡಿರಿ. Thank you, bye. ಮತ್ತೆ ಸಿಗ್ತೀನಿ ಮತ್ತೆ ನಾಳೆ ಒಂದು ವ್ಲಾಗಲ್ಲಿ.